Divya Divya Divya
Venkataraman ಸ್ವಾಮಿ ಪಾದ ಗೋವಿಂದ
ಗೋವಿಂದ.
ಏನಂತ ಕಾಡಲ್ಲಿ ಸೊಪ್ಪು ಸಿಗ್ತದೆ.
ಕೊತ್ತಂಬರಿ.
ನಮ್ ತರ ಗಟ್ಟಿಯಾಗಿ ನಿಂತಿದೆ.
ಬನ್ನಿ ಬನ್ನಿ. ಓಕೆ, ಕಾಡಲ್ಲಿ ಸೊಪ್ಪು ಸಿಗ್ತದೆ, ನಮ್ಮ ಅಕ್ಕ ಬಾವ ಬೈಕಲ್ಲಿ ಬರ್ತಾರೆ.
ನಮ್ಮನ್ನ ಕರ್ಕೊಂಡು ಹೋಗೋರು ಯಾರು ಇಲ್ವಲ್ಲ ಕೀರ್ತನ.
ನಿನಗಾಗಿ ನಾನಿರುವೆ ಬಾವ. ನೋಡಿ, ಅಂತೂ ಕೂಟ್ಗಲ್ ಕಿರು ಅರಣ್ಯ ಫಸ್ಟ್ ಫಾರೆಸ್ಟ್ ಈಗ ಎಂಟ್ರ್ ಆಗ್ತಾ ಇದೀವಿ. ಎ ಬ್ಲಾಕ್ ಅಲ್ಲಿ ಇದೀವಿ. ಟೋಟಲ್ ಇದು 185 ಎಕರೆ ಐತೆ. ಆ್ಯಂಡ್ ಆ ಬೆಟ್ಟ ಇದೆ ಅನ್ನಲ್ಲ, ಆ ಬೆಟ್ಟ ಎಷ್ಟು ಫೀಟ್ ಐತೆ? 251 ಫೀಟ್ ಐತೆ. ಆ್ಯಂಡ್ ಡೇಟ್ 13/5/1937ನಲ್ಲಿ. ಅದು ಹೆಂಗೆ ಮಾಡೋರು, ಬೆಟ್ಟನೇ ಕಟ್ಟಿದ್ರು ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಮಾತ್ರ ಡೇಟ್ ಅಂತ ಹಾಕೋರೆ ಅಷ್ಟೇ.
ರಾಮನಗರ ಪ್ರಾದೇಶಿಕ ಅರಣ್ಯ ವಲಯ, ಕೂಟ್ಕಲ್ ಕಿರು ಅರಣ್ಯ, ಹೇ ಬ್ಲಾಕ್.
ಎ ಬ್ಲಾಕ್ ಒಟ್ಟು 185 ಎಕರೆ ಐತೆ. ಬನ್ನಿ ಹೋಗೋಣ.
ಯಾರೂ ಇಲ್ಲ. ಗಂಡ ಹೆಂಡತಿ ನೋಡಿ ಅಲ್ಲ ಅಲ್ಲಿದ್ದಾರೆ.
ಅದನ್ನ ಹುಡುಗ ಹುಡುಗಿ ಬೆಟ್ಟ ಅಂತಾನೂ ಕೂಡ ಕರೀತಾರೆ.
ಹುಡುಗ ಹುಡುಗಿ ಬೆಟ್ಟ. ಮತ್ತೆ
ಅಷ್ಟೇ ನನಗೆ ಗೊತ್ತಿರೋದು.
ಗಂಡ ಹೆಂಡತಿ ಬೆಟ್ಟ.
ಅದು ಎರಡು ಅವಾಗಲೇ ಹೇಳಿದ್ನಲ್ಲ, ಅದೆರಡು ಅಷ್ಟೇನೆ ಸದ್ಯಕ್ಕೆ. ಯಾರು ಜಾಸ್ತಿ ಜನ ಯಾರು ಇಲ್ಲ, ನಾವೇ ಇರೋದು ಸದ್ಯಕ್ಕೆ. ಇವಾಗ ಇಬ್ಬರೇ ಇರೋದು, ಇನ್ನಿಬ್ರು ಆಮೇಲೆ ಜನ ಇರ್ತಾರೆ. ನೋಡೋಣ. ಎಲ್ಲ ಸುಸ್ತಾಗೋಯ್ತು, ಇನ್ನು ಅಲ್ಲಿವರೆಗೂ ಹೋಗ್ಬೇಕು.
ಗಂಡ ಹೆಂಡತಿ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ.
ಅದು ಇನ್ನು ರೋಡ್ ಟ್ರಕ್ಕಿಂಗ್ ಎಲ್ಲ ಇದ್ದೀವಿ, ಇನ್ನು ಕಲ್ಗಳ ಹತ್ರ ಹೋದ್ರೆ ಇನ್ನು ಹೆಂಗೋ ಗೊತ್ತಿಲ್ಲ. ನೋಡೋಣ, ಮಾಡೋಣ ಫೈಟಿಂಗ್, ನಾವು ಮಾಡೇ ಮಾಡ್ತೀವಿ, ಎಲ್ಲಿ ಮಾಡೋಣ ಬನ್ನಿ. ಬಿಟ್ಟವ್ರೆ ಅದಕ್ಕೋಸ್ಕರ ವೆಂಕಟರಮಣ ಸ್ವಾಮಿ ಪಾದ ಗೋವಿಂದ ಗೋವಿಂದ.
ಗೋವಿಂದ. Main gate
Main gate ಇಲ್ಲಿಂದ ಬೆಟ್ಟ ಸ್ಟಾರ್ಟು. ಅಷ್ಟ ತನಕ ನಡ್ಕೊಂಡ್ ಬಂದ್ವಿ. ಯಾರೋ ಇಬ್ಬರು ಅವರೇ ಅಲ್ಲಿ ಮಾತಾಡ್ತವ್ರೆ, ನೋಡೋಣ. ಅದು ಇದು ಓಪನ್ ಇರೋದು ಬೆಳಿಗ್ಗೆ 6 ಗಂಟೆಯಿಂದ 6:30ವರೆಗೂ ಅಷ್ಟೇ. ಚೆನ್ನಾಗಿ ಸಣ್ಣ ಗಾಳಿ ಬೀಸ್ತಾ ಇದೆ, ಸುತ್ತಮುತ್ತ ಗಿಡ ಎಲ್ಲ ಬೇಕಾದ್ರೆ ಮರದ ಮೇಲೆಲ್ಲ ಹತ್ಕೋಬೋದು.
ಕೂಲಾಗಿದೆ,
ಹತ್ತತ್ರ ಚೆನ್ನಾಗಿ ಕಾಣ್ತಾ ಇದೀನಲ್ಲ
ಸೂಪರ್. ಅವಾಗ ಮೋಸ್ಟ್ಲಿ ವಾಯ್ಸ್ ಕೇಳಿಸಿಲ್ಲ ಅಂತ ಅನ್ಸುತ್ತೆ. ಇವಾಗ ಹೇಳು.
ಏನೋ.
ಅವಾಗೆಲ್ಲ ಮಾತಾಡ್ದಲ್ಲ, ದೂರ ಡಿಸ್ಟೆನ್ಸ್ ಇತ್ತಲ್ಲ.
ಓ ಅಂದ್ರೆ ಫುಲ್ಲು ಎರಡ್ ಸೈಡ್ ಕೂಡ ಮರ ಇದ್ದಿ, ಎಷ್ಟು ತಣ್ಣ ಗಾಳಿ ಬೀಸ್ತಾ ಇದೆ ಅಂದ್ರೆ ಅಲ್ಲಿವರೆಗೂ ಬಿಸಿಲು ಅನ್ಸ್ತು, ಇಲ್ಲಿ ಬಂದ್ಮೇಲೆ ಏನೋ ಒಂಥರ ರಿಫ್ರೆಶ್ ಆಗಿ ಫೀಲ್ ಆಗ್ತಾ ಇದೀನಿ. ಇನ್ನು ಎನರ್ಜಿ ಜಾಸ್ತಿ ಬರ್ತೈತಿ ನೋಡಿದ್ರೆ, ಹತ್ಬೇಕು ಹತ್ಬೇಕು ಅಂತ.
ಇನ್ನು ಕಪಲ್ಸ್ ಬಂದಿಲ್ಲ, ಬರ್ತಾ ಇದ್ದಾರೆ. ನೀವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ ತಾನೇ?
ಇವಾಗ ಭಾವನ ಮತ್ತೆ ನಮ್ಮ ಅಕ್ಕ ಬತ್ತವ್ರೆ, ಅದಕ್ಕೋಸ್ಕರ ಅಲ್ಲಿ ಒಂಥರ ಗವಿ ಥರ ಇದೆ. ಅವ್ರು ಬರಬೇಕು ಅಂತ ಮುಂದೆ ಒಂದು ಪ್ರ್ಯಾಂಕ್ ಮಾಡೋಣ ಅಂತೇಳಿ ಇಬ್ಬರು ಅಲ್ಲಿ ಉಚ್ಕೊಂಡು ಕೂತ್ಕೊಳ್ಳೋಣ ಅಂತ ಇದು ಮಾಡಿದ್ವಿ. ನೋಡೋಣ ಹೆಂಗೆ ಫೀಲ್ ಆಗ್ತಾರೆ, ಪ್ರ್ಯಾಂಕ್ ಸಕ್ಸಸ್ ಆಗುತ್ತಾ ಫೇಲ್ಯೂರ್ ಆಗುತ್ತಾ ಅಂತ.
ಅಲ್ಲಿ ಹೋಗಕ್ಕೆ ಭಯ ಆಯ್ತದ ಹಂಗದಲ್ಲಿ ಪ್ಲೇಸು.
ಭಯ ಏನು ಬೇಡ, ನಾನು ಗೊತ್ತಲ್ಲ ಕಿಕ್ ಬಾಕ್ಸರ್. ಬಂದು ಉಚ್ಕೊಂಡಿದ್ದೀವಿ. ಅವ್ರು ಆ ಕಡೆ ಅಲ್ಲಿ ರೋಡಲ್ಲಿ ಬರ್ತಾರೆ, ಆ ಕಡೆ ನೋಡೋಣ.
ಅವ್ರಲ್ಲಿ ಬರಬೇಕು, ಇಲ್ಲಿ ಬರ್ತಾ ಇರ್ತಾರೆ. ಅವಾಗ ನಾವೇನು ಅನ್ಬೇಕು ಗೊತ್ತ ಕೀರ್ತನ? ಅವರು ಇಲ್ಲಿ ಬರ್ತಾ ಇರ್ತಾರೆ ಅನ್ಕೋ ರೋಡಲ್ಲಿ. ಅವಾಗ ನಾವು ಹೆಂಗಿದ್ರು ಕಾಣಿಸಲ್ಲ. ಏನು ಅನ್ಬೇಕು ಅಂದರೆ
ಇಲ್ಲಿ ಯಾರು ಬೇರೆ ಇಲ್ಲ, ಈಗಲೇ ಭಯ ಬರ್ತಾಳೆ.
ನೋಡೋಣ ಹೇಗೆ ಮಾಡ್ತೀವಿ ಅಂತ.
ನೋಡೋಣ ಅವ್ರು ಎದುರ್ಕೊಂತಾರೋ ಇಲ್ವೋ ಗೊತ್ತಿಲ್ಲ.
ನಮ್ಮ ದಿವ್ಯಾ ಅಂತ ಬೆಚ್ಚೋಯ್ತಾಳೆ ಅನ್ಸುತ್ತೆ.
ಹೌದಾ, ನೋಡೋಣ.
ನೋಡೋಣ, Wait and see. ನಿಮಗೆ ಎದುರಿಸ್ಬಿಟ್ರೆ ಕಷ್ಟ.
ನೀನು ಕೇಳಿಸ್ಕೊಂಡು ಯಾವ್ದಾದ್ರು ಬಂದ್ಬಿಟ್ಟು ಸುಮ್ಮನೆ ಪಕ್ಕದಲ್ಲಿರೋದು.
ಅವ್ರು ಬರೋರ್ಗು ಏನು ಮಾಡೋದು ಬೇಡ. ಏಂತಕಮ್ಮ ಇದು?
ಕಾಡಲ್ಲಿ ಸೊಪ್ಪು ಸಿಗ್ತದೆ.
ಕೊತ್ತಂಬರಿ ಸೊಪ್ಪು ಸಿಗ್ತದೆ.
ಹಿಂಗೆ ಅವ್ರು ಬಂದರು ಹಿಂಗೆ ಅದು ಹೋಗ್ಲೇ ಇಲ್ಲ, ಇಲ್ಲೇ ಬಿತ್ತು. ಅವ್ರು ಬಂದಾಗ ಇನ್ನೇನಾಗುತ್ತೋ. ಕಾಡಲ್ಲಿ ಸೊಪ್ಪು ಸಿಗ್ತದೆ, ನಮ್ಮ ಅಕ್ಕ ಬಾವ ಈಗ ರೋಡಲ್ಲಿ ಬರ್ತಾರೆ ಅಂತ ಬೈಕಲ್ಲಿ ಮಿಸ್ ಆಗೋಯ್ತು. Retake retake.
Okay okay
ಕಾಡಲ್ಲಿ ಸೊಪ್ಪು ಸಿಗ್ತದೆ, ನಮ್ಮ ಅಕ್ಕ ಬಾವ ಬೈಕಲ್ಲಿ ಬರ್ತಾರೆ. ಕಾಡಲ್ಲಿ ಸೊಪ್ಪು ಸಿಗ್ತದೆ, ನಮ್ಮ ಅಕ್ಕ ಬಾವ ರೋಡಲ್ಲಿ ಬೈಕಲ್ಲಿ ಬರ್ತಾರೆ. ಇನ್ನೊಂದ್ಸತಿ.
ಬರ್ತಾರೆ ಅನ್ಸುತ್ತೆ.
ಎದುರ್ಕೊಂಡ.
ದಿವ್ಯಾ ಏನ್ ಕೀರ್ತನ ಹೇಳಿದವಾಗ ಹೇಳು.
ಕಾಡಲ್ಲಿ ಸೊಪ್ಪು ಸಿಗ್ತದೆ, ನಮ್ಮ ಅಕ್ಕ ಬಾವ ಬೈಕಲ್ಲಿ ಬರ್ತಾರೆ.
ಎದ್ರಕೊಂಡು ಬಿಟ್ಲು ದಿವ್ಯಾ.
ಯಾರು ಇಲ್ಲ, ನೀವ್ ಬರ್ತೀರಾ ಅಂತ ನಿಲ್ಸ್ತಿದ್ವಿ.
ಇಲ್ಲ, ನಿಮ್ಗೆ ಎದುರಿಸ್ಬೇಕು ಅಂತ ಕೂತಿದ್ವಿ. ಹೆಂಗಿತ್ತು ದಿವ್ಯಾ ಪ್ರ್ಯಾಂಕ್ ಆದ್ರ?
ಭಯ ಆಯ್ತಾ?
ದಿವ್ಯಾ ಹಂಗೆ ಎದ್ರಕೊಂಡ್ಬಿಟ್ಲು.
ಆಯ್ತೈತೆ.
ಧನುಷ್ ಅವರಂತೂ ಸುಮ್ಮನೆ ಹೋಯ್ತಿದ್ರು.
ಸೌಂಡೇ ಕೇಳಿಸ್ತಿಲ್ಲ.
ಮೂವಿ ಶೂಟಿಂಗ್ ನಡೀತಿದ್ಯಲ್ಲ, ಅದ್ರ ಬಗ್ಗೆ ಎಲ್ಲ ಹೇಳ್ಕೊಂಡು ನಡಿಯೇ.
ಶೂಟಿಂಗ್ ಬಂದಿದೀವಿ.
ಅಲ್ಲಿರೋ ಕಾರೆಲ್ಲ ನಮ್ದಂತೂ ಅಲ್ಲ.
ಒಂದು ಬರ್ಡ್
ಶೂಟಿಂಗ್ ಬಂದಿದೀವಿ. ಹೀರೋ ಹೀರೋಯಿನ್
ಇವರೇ ಹೀರೋ ಹೀರೋಯಿನ್, ನಾನೇ ಪ್ರೊಡ್ಯೂಸರು, ಅವಳೇ ಡೈರೆಕ್ಟರ್.
ಎಲ್ಲ ಒಂದು ಕ್ಯಾಮ್ರಾಮ್ಯಾನು.
ಕ್ಯಾಮ್ರಾಮನ್ ನೋಡಿ ಅಲ್ಲಿ ಮೇಲಿದ್ದಾರೆ.
ನಾನು
ಫೋಕಸ್ ಅಲ್ಲಿಂದಾನೇ ಐತೈತೆ.
ಫೋಕಸ್ ಲೈಟ್ ಅಲ್ಲಿ. ಕಾವ್ಯ, ಏನಿಲ್ಲ, ಅಲ್ಲಿ ಹೋಗ್ಬಿಟ್ಟು ಒಂದ್ ಚೆನ್ನಾಗಿರೋ ಫೋಟೋ ತೆಗ್ಸು, ತಮ್ಮೇಲೆ ಹಾಕು, ಅದೇ ಫುಲ್ ವೈರಲ್.
ದಿವ್ಯಾ, ಹೇಗ ಅನಿಸ್ತಾ ಇದೆ ಈ ಬಿಸಿಲಲ್ಲಿ?
ಬಿಸಿಲು ಇರಬಾರ್ದಿತ್ತು ಅನ್ಸ್ತಿದೆ.
ಇದು ಯಾವ ಬೆಟ್ಟ ಗೊತ್ತಾ?
ಗೊತ್ತು.
ಯಾವುದು?
ಅದು ಹುಡುಗ, ಅದು ಹುಡುಗಿ.
ಏನು
ಹುಡುಗ.
ಈಗ ರೀಸೆಂಟ್ ಆಗೈತೆ.
ಇದು ಎಷ್ಟೋ ಅಂತಾರೆ ಹೇಳ್ತಾರೆ, ಅಣ್ಣ ತಂಗಿ ಬೆಟ್ಟ ಅಂತಾನೂ ಅಂತಾರೆ,
ವಾ, ಹೊಸದು.
ಇವಳಿಗೆ ಮತ್ತೆ ಗಂಡ ಹೆಂಡತಿ ಬೆಟ್ಟ ಅಂತ ನನಗೆ.
ಏನ್ ಗೊತ್ತಾ, ಅಣ್ಣ ತಂಗಿದಿರು ಬಂದ್ರೆ ಇಲ್ಲಿಗೆ ಅಣ್ಣ ತಂಗಿ ಬಂಗಿ,
ಅಣ್ಣ ತಂಗಿ ಬೆಟ್ಟ ಅಂತ ಅನ್ಕೊಂತಾರೆ. ಲವರ್ಸ್ ಬಂದ್ರೆ ಹುಡುಗ ಹುಡುಗಿ ಬೆಟ್ಟ ಅಂತ ಅನ್ಕೊಂತಾರೆ.
ಹುಡುಗ ಹುಡುಗಿ, ಗಂಡ ಹೆಂಡತಿ ಬಂದ್ರೆ,
ಗಂಡ ಹೆಂಡತಿ, ಮದುವೆ ಆಗಿರೋರು ಬಂದ್ರೆ ಗಂಡ ಹೆಂಡತಿ.
ಅಜ್ಜಿ ತಾತ ಬಂದ್ರೆ ಮುದ್ಕ ಮುದ್ಕಿ ಅನ್ಕೋತಾರ.
ಅವರು ಗಂಡ ಹೆಂಡ್ತಿನೇ.
ಅಲ್ಲ ಅಲ್ಲ,
ಹಾ,
ನಮ್ ತರ ಗಟ್ಟಿಯಾಗಿ ನಿಂತಿದೆ ಅನ್ಕೋತಾರಂತ. ಅಲ್ಲಿ ಅದ್ರ ಮೇಲೆ ಒಂದು ಪಾಪು ತರ ಐತಲ್ವಾ?
ಅದೇನೋ ಹೇಳಿಲ್ವಾ, ರೀಸೆಂಟ್ ಆಗಾಯ್ತು.
ಅಲ್ಲ, ಆ ಚಿಕ್ಕ ಬೆಟ್ಟ ಐತಲ್ವಾ, ಅದ್ರ ಮೇಲೆ ಒಂದಿಷ್ಟು ಅಪ್ಪದೊಂದ್ ಪಾಪು ತರ ಐತೆ ನೋಡಿ. ಸೇಮ್ ಪಾಪು ತರ ಇಲ್ವಾ ಅದು? ಅದು ರೀಸೆಂಟ್ ಆಗಿರೋದು. ಟೋಟಲ್ 4.
ಅಲ್ಲಿ ಶೂಟಿಂಗ್ ನಡೀತಾ ಇದೆ. ಯಾವ ಸೀರಿಯಲ್ ಅಂತ ಹೇಳಿ ಗೊತ್ತಿಲ್ಲ.
ಗೆಸ್ ಮಾಡ್ಕೊಳ್ಳಿ ಅವರೇನು ಯಾವ ಸೀರಿಯಲ್ ನೋಡ್ತೀರೋ ಆ ಸೀರಿಯಲ್.
ಅದು ನೋಡಿ, ಈ ತರ ಯಾವಾಗ ಬರ್ತಾರೋ ಅವಾಗ ನೋಡ್ಕೊಂಡಿರಿ. ಬಂತು, ಆಯ್ತು.
ಹುಡುಗರು ಫಸ್ಟ್,
ಇವಾಗ ಚೀಟಿ ಹಾಕಣ್ವಾ, ಯಾರು ಫಸ್ಟ್ ಅಂತ ಬಾ ಕ್ಲಿಪ್ಸ್ ಹಾಕೋಣ.
ಹಾ ಓಕೆ, ಹಿಂಗೆ ಹಾಕ್ತೀವಿ. ಅಲ್ಲ, 4 ಜನ ಮಾಡ್ಬೇಕಲ್ವಾ ಅದನ್ನ? ಬಾ, ನೀನ್ ಬಾ.
ನಾವು ನಂತರ ನಾನ್ ಯಾವ್ದು ಹೇಳ್ತೀನೋ ಆ ಥರ, ನಂತರ ಯಾರು ಹಾಕೋದಿಲ್ವೋ ಅವರು, ಓಕೆನಾ? ಮುಗೀತು, ಏನಿಲ್ಲ ಏನಿಲ್ಲ, ಅಷ್ಟೇ.
ಕನ್ಫ್ಯೂಸ್ ನನ್ಗೆ. ಏ, ನನ್ ಪಟ್ ಅಂತ ಹಾಕ್ಲಿಲ್ಲ.
ದಿವ್ಯಾ ಹೇಳಪ್ಪ.
ಒಂದೇ ಸತಿ, ಒಂದೇ ಸತಿ.
ಏ, ಕಣ್ಮುಚ್ಕೊಂತೀವಿ ಬಾ. ಹಾ, ಕಣ್ಮುಚ್ಕೊಂಡ್ ನೀನು ಇವಾಗ ಬಾ.
ಏನಂತ?
ಇನ್ನೊಂದ್ಸಲ ಯಾಕಣ್ಣ ನೋಡ್ಕೊಂಡು ಹಾಕಿರೋದು ನಾ. ಕಣ್ಣು ಕಣ್ಣು ನಾನು ಕಣ್ಣು
ಚೀಟಿಂಗ್ ಚೀಟಿಂಗ್, ಏ ಚೀಟಿಂಗ್ ಅಪ್ಪ, ಚೀಟಿಂಗು.
ನೀರ್ ಕೊಡು, ನೀರ್ ಕೊಡು.
ನಮ್ಮ ಪಾಪ ಸಪ್ಲೈಯರ್ ಆಗಿ ಹೋಗಿದೀವಿ ನಾವು ಇಬ್ರು. ಬೀಳ್ಸ್ಬಿಟ್ಟಿರ ಕಣ್ರಿ.
ಏನ್ ತರ್ಬೋದಿತ್ತು ಹೋಗ್ಲಿ. ಮೊಸರು ಬಂದಾಗ ಕುಡ್ಸಿದ್ರ ಇದು ನಿಮ್ದು.
ಅವಳೇ ಎಲ್ಲ ಕುತ್ಕೊಂಡು
ಎಲ್ಲ ಆಗೋಗಬಾ ಅಷ್ಟೇನಾ?
ಹೇಳಿದ್ರೆ ಇನ್ನೂ ಜಾಸ್ತಿ ತರಬೇಕು.
ನಾ ಹೇಳ್ತಾನೆ ನೀರ್ ತಗೋಬಾ ಅಂತ.
ಎಲ್ರು ಈ ಬೆಟ್ಟಕ್ಕೆ ಬನ್ನಿ, ತುಂಬಾ ಚೆನ್ನಾಗಿದೆ.
ವ್ಯೂ ಮಾತ್ರ ತುಂಬಾನೇ ಚೆನ್ನಾಗಿದೆ.
ಅಡ್ರೆಸ್ ಅಲ್ಲೇ ಎಲ್ದು ಅಲ್ಲೇ.
ಈ ಬೆಟ್ಟದ ಅಡ್ರೆಸ್ ಬೇಕಾ ನೋಡಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಹೇಳ್ತಾರೆ ಅವರು. ಗೊತ್ತಾಗಿರ್ತಾನ?
ಅವಾಗ್ಲೇ ಹೇಳಾಯ್ತು ಮುನ್ನ.
ರಾಮನಗರದ ಹತ್ರ ಕೂಟ್ಕಲ್.
ಅಷ್ಟೇನಾ?
ಕೂಟ್ಕಲ್ ಬೆಟ್ಟ.
ಕೂಟ್ಕಲ್ ಬೆಟ್ಟ, ಇನ್ನೇನ್ ಹೇಳ್ತಾರೆ?
ಹೋಟೆಲ್ ತಿಮ್ಮಪ್ಪನ ಬೆಟ್ಟ ಅಂತ ಹೇಳ್ಬೇಕು.
ಹೌದಾ?
ಅಲ್ಲಿ ಬೋರ್ಡ್ ನೋಡ್ಬೇಕಾ ನಾವು ಜನ? ಬೋರ್ಡ್ ಯಾವ ಥರ ಇದೆ?
ಸರಿಯಾಗಿ ನೋಡಿಲ್ಲ, ಆದ್ರೆ ತೋರಿಸಿದ್ದ ಅವತ್ತು.
ಲೊಕೇಶನ್ ಹಾಕೊಳ್ಳಿ, ರಾಮನಗರದಿಂದ ಬಂದು ಕೂಟ್ಕಲ್ ತಿಮ್ಮಪ್ಪನ ಬೆಟ್ಟ ಅಂತ ಹೇಳಿ ಲೊಕೇಶನ್ ಹಾಕೊಂಡ್ರೆ ಸಾಕು, ಡೈರೆಕ್ಟ್ ಇಲ್ಲಿಗೆ ಕರ್ಕೊಂಡ್ಬಂದು ನಿಲ್ಸುತ್ತೆ.
ಏನು?
ಏನು?
ಬೈಕ್.
ಬೆಟ್ಟದ ಮ್ಯಾಕೆಲ್ಲ ಬರಲ್ಲ.
ಕಾರ್ ಬರಲ್ಲ.
ಕಾರು ಬರುತ್ತೆ ಬೇಗ. ತುಂಬಾ ಕ್ರೇಜ್ ಇರೋರು ಟ್ರಕ್ಕಿಂಗ್ ಮಾಡ್ಕೊಂಡು ಕೂಡ ಬರ್ಬೋದು.
ಅಲ್ಲಿಗೆ.
ಹೊರ್ಟೋಗ್ಬೋದು.
ಅವ್ರ ಎಂಟ್ರೆನ್ಸ್ ಅಲ್ಲಿ ಬೋರ್ಡ್ ಇದೆಯಲ್ಲ ಅಲ್ಲಿ.
ಹೋಗಿ ಬೇಗ, ಎಷ್ಟು ತಕ್ಕನಾ?
ನೀರ್ ಕುಡ್ದಾಯ್ತು. ಹೋಗಲ್ರ.
ರೆಡಿ ಮಾಡ್ತಾರೆ.
ಹೇಳಿ ಹೇಳಿ, ಅವ್ರು ಏನಾದ್ರು ಮಾಡ್ಕೊಳ್ಳಿ. ಅವ್ರಿಗೇನು ವಾಯ್ಸ್ ಏನು ಬರಲ್ಲ, ಡಬ್ಬಿಂಗ್ ಕೊಡ್ಕೊಂತಾರೆ.
ಕೂಗ್ನಲ್ಲ ಆ ಥರ ಸುಮ್ಮನೆ ಕೂಗೋದಲ್ಲ.
ಬೇಗ.
ನಾನು ಇದ್ದೇನೆ ಮಾಡ್ತೀನಿ ಕೂಗಷ್ಟೇ.
ಮಲ್ಬಿಡು, ಆಯ್ತು.
ಆಕ್ಷನ್ ಹೇಳಿ.
ದಿವ್ಯಾ, ದಿವ್ಯಾ, ದಿವ್ಯಾ.
ಬಂತು.
ಕೂಗ್ತೀನಿ.
ಫಾಸ್ಟ್.
ಇವಾಗ ನಾನಾ ಬೇಗ ಬೇಕು ಹೋಗೋದು.
ಎಕೋ ಬರ್ಬೇಕು.
ಏ ಬಂತು, ಏ ಬಂತು ಬಂತು.
ಇನ್ನೊಬ್ರು ಹೇಳ್ಬಿಟ್ಟು ಕೊಡ್ತೀರಾ?
ಇಬ್ರು ಸೇರ್ಕೊ ಹೋಗಿ ಇವಾಗ.
ಇಬ್ರದ್ದು ಕ್ಲಾರಿಟಿ ಬರಲ್ಲ ಅಲ್ಲಿ.
ಪರವಾಗಿಲ್ಲ, ಕೂಗಿ, ಹೇಗ್ ಬರುತ್ತೆ ನೋಡೋಣ.
ಧನುಷ್.
ದಿವ್ಯಾ, ನಮ್ದು ಜೋರಾಗಿ.
ಕೀರ್ತನ, ನಾವಿಬ್ರು ಹೇಳ ಮರೆ. ದಿವ್ಯಾ, ಈ, ಬಂತು.
ಕಾವ್ಯ.
ಕಾವ್ಯ. ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ ದಿವಿನ ಹಿಂದೆ ಬಿಟ್ಬಿಟ್ಟು.
ಚಕ್ರ ಸೋನೆ ಶ್ರೀ ರಾಮಚಂದ್ರನು ಸೀತಾ ಸಮೇತರಾಗಿ ಸ್ನಾನವನ್ನು ಆಚರಿಸಿದ
ಸ್ನಾನವನ್ನು ಆಚರಿಸಿದ ಐತಿಹಾಸಿಕವೇ ಈ ಚಕ್ರ ತೀರ್ಥ.
ಓಕೆ, ಎಲ್ಲ.
ಶ್ರೀರಾಮಚಂದ್ರನ ಎಲ್ಗೋ ಬಂದಿರಾ?
ಅದು ಸ್ನಾನ ಮಾಡಕ್ಕೆ ಇಷ್ಟ.
ಓಕೆ.
ಅವ್ರು ಸುಮ್ಮನೆ ಟ್ಯಾಗ್ ಹಾಕೊಂಡವ್ರೆ.
ಬನ್ರಿ.
ಚಕ್ರ ಸೋನೆ ನಡೀರಿ ಆಯ್ತು.
ಚಕ್ರ ಸೋನೆ.
ತೀರ್ಥ ಸಾಕು.
ತುಂಬಾ ನೋಡಿ ಹೇಗಿದೆ.
ಏನು ಬರಲ್ಲ.
ನಾವಿಲ್ಲಿ ಹೋಗ್ಬೇಕು, ಈ ಕಾಡಲ್ಲಿ ಹೋಗ್ಬೇಕು.
ಕಾಡಲ್ಲಿ ಮೇಡಲ್ಲಿ ನಾಳೆ.
ಏ ಬ್ಯಾಗಲ್ಲಿ ಏನಾರ ಎಕ್ಸ್ಪೆನ್ಸಿವ್
ದಾರಿ ಮೇಲೆ ಮುಂದೆ ಹೋಗ್ಬೇಕು ಬಾ.
ಐಟಮ್ಸ್ ಇದೆಯಾ?
ಹಾ ಇದೆ, ತಗೊಂಬಂದ್ಬಿಡೋಣ.
ಮುಂದೆ ಹೋಗ್ಬಿಟ್ರೆ ಯಾವುದೇ ಕಾರಣಕ್ಕೂ ಮುಂದೆ ಹೋಗಲ್ಲ ನೀನು.
ಯಾರಷ್ಟು ಎತ್ಕೊಂಡು
ಎಲ್ರಿಗೂ ಹೊಟ್ಟೆ ಹಸಿತಿದ್ಯಾ?
ಸ್ವಲ್ಪ
ಸ್ವಲ್ಪ
ಕೊಡಿಸ್ತೀಯಾ?
ಇಲ್ಲಿ ಏನಾದ್ರು ಹಣ್ಣಿದ್ರೆ ಅದನ್ನ ಕಿತ್ಕೊಡ್ತೀನಿ, ತಿನ್ಕೊಳ್ಳಿ.
ಏನು ಸಿಗೋದಿಲ್ಲ, ನಾವು ಏನಾದ್ರು ತರ್ಬೇಕಿತ್ತು, ತಂದಿಲ್ಲ.
ಹಣ್ಣು ಇಲ್ಲಿ
ಹಾ ಜಸ್ಟ್ ಅಲ್ಲಿ ಹಣ್ಣಿದೆ, ಅವಾಗೆಲ್ಲ ತಿನ್ಕೊಂಡು ಬದುಕ್ತಿದ್ರು.
ಟ್ರೈ ಮಾಡಿ ನೋಡು ಸುದಿ.
ಈಗ ನೋಡಿ ಬದುಕೆ ಹೋಗ್ತೀವಿ.
ನೋಡು, ಅದೇನ್ ಹಣ್ಣದು?
ನೀನು ಸ್ವಲ್ಪ ಟ್ರೈ ಮಾಡಿ ನೋಡು.
ಅವೆಲ್ಲ ತಿನ್ಬಾರ್ದು,
ಟ್ರೈ ನೀನು ನಿನ್ನ ಕಡೆಯಿಂದ ಟ್ರೈ ಮಾಡು.
ಏನದು?
ಹೂವು ಬರುತ್ತೆ, ಏನಂತ ಗೊತ್ತಿಲ್ಲ ಅದು.
ಅವೆಲ್ಲ ತಿನ್ಬಾರ್ದು ಅನ್ಸುತ್ತೆ.
ಏನೇನೋ ತಿಂದ್ರೆ ಸತ್ತೋಗ್ತಾರೆ.
ಯಪ್ಪ, ನನ್ನ ಹತ್ರ ಇಬ್ರು ಮಕ್ಕಳು, ಒಬ್ಬ ಗಂಡ ಎಲ್ಲ ಅವರೇ.
ಅಪ್ಪಾ.
ಯಾರು ಹತ್ತ ಜನ ಇರ್ತಾರ ಅಂತ ಕೇಳ್ಬೇಡಿ, ನಮ್ಗೆ
ನೋಡಿ
ಇಲ್ಲ ಇಲ್ಲ, ಅಷ್ಟೆಲ್ಲ ಕೇಳಲ್ಲ.
ಗೊತ್ತಿಲ್ಲ.
ನೋಡಿ, ಇಲ್ಲಿ ಇದು ಮುಂದೆ ಹೋಗೋದಕ್ಕೆ ದಾರಿ ಆರೋ ಮಾರ್ಕ್ ಹಾಕಿದ್ದಾರೆ ನೋಡಿ ಇಲ್ಲಿ. ಬನ್ರಪ್ಪ ಎಲ್ಲರೂ, ನಡೀರಿ. ಆರೋ ಮಾರ್ಕ್ ಹಾಕಿದ್ದಾರೆ, ನಡೀರಿ ನಡೀರಿ.
ಭಯ, ಯಾವ ಕಡೆ ಹೋಗ್ಬೇಕು ಅಂತ.
ಭಯ. ಫಸ್ಟ್ ನಾವು ಹೋಗಿ ಸೇಫ್ಟಿ, ಆಮೇಲೆ
ಫಸ್ಟ್ ಏನು ಇಲ್ವಾ ಅಂತ ನೋಡಕ್ಕೆ.
ಇಲ್ಲ ಇಲ್ಲ ಅಂದಿದ್ರೆ ಮಧ್ಯ ಬರ್ತಿದ್ದೆ ನಾನು.
ಬನ್ನಿ ಬನ್ನಿ, ಮುಂದೆ ನೋಡ್ಕೊಂಬ, ಎಲ್ಲ ನೋಡ್ಕೊಂಡ್
ಮುಂದೆ ಮುಂದೆ ನೋಡ್ಕೊಂಬ ಆಯ್ತು.
ಓಕೆ
ಬಿಟ್ಬಿಟ್ಟಿಯಾ.
ಇದ್ದಾರೆ ದಂಡುಪಾಳ್ಯ ಗ್ಯಾಂಗು.
ಅದ್ರ ಲೀಡರ್ ನೀನೆ. ಇಲ್ಲಿ ಹಿಂಗೆ ಇಲ್ಲಿ ಹಾಕೊಳ್ಳಿ, ಇಲ್ಲಿ
ನೋಡಿ ಆರೋ ಮಾರ್ಕ್ ಎಲ್ಲಿದೆ? ನೆಕ್ಸ್ಟ್ ಹಿಂಗ ಆರೋ ಮಾರ್ಕ್ ಇದೆ ಅಂದ್ರೆ
ಈ ಕಡೆ ಹೋಗ್ಬೇಕು.
ಹಿಂಗ
ಮೇಲಿದೆ ಹೆಂಗೆ ಹೆಂಗ್ ಹಾಕಿದಾರೆ ಅದು?
ಅಲ್ಲಿ.
ಬೈತಾ ಇರ್ತಾಳೆ. ಯಪ್ಪ, ಇದೇನು ಚಪ್ಪಲಿ ಕೆಲಸ
ನೋಡಿ ಟ್ರಕ್ಕಿಂಗ್ ಹೋಗ್ತಾ ಇದ್ದಾರೆ.
ಸ್ಲಿಪ್ಪರ್ ಬಿಟ್ಟೋಗಿತ್ತಾನಲ್ವಾ ಕೀರ್ತನ?
ಏ ಏನಾಗಲ್ಲ ಬಾ, ಎಲ್ ಬಿಟ್ಟು
ಅದಕ್ಕೆ ಶೂ ಹಾಕೊಂಡ್ ಬರ್ಬೇಕು ಅಂತ ಹೇಳೋದು.
ಇವಾಗ ನೋಡಿ ಹೆಂಗಾಯ್ತು.
ನೋಡಿ ಗುಹೆ ಇದೆ, ಅಲ್ಲಿಗೂ ಬೇಕಾದ್ರೂ ಹೋಗ್ಬಹುದು. ಪ್ರೇಮಿಗಳಿಗೆ ಗುಹೆ. ನೋಡಿ ಆರೋ ಮಾರ್ಕ್
ಎಲ್ಲ ಹೋಗುವಂತ ಪ್ಲೇಸ್ ಅಲ್ಲ ಅಪ್ಪ ಅದು.
ನೋಡಿ, ಜಸ್ಟ್ ಆಗ್ಲೇ ಅಲ್ಲಿ ಹೋಗಿದ್ದ ಶೂಟಿಂಗ್ ಕೂಡ ನಡೀತಾ ಇದೆ. ಅಲ್ಲಿಗೆ ಬಾ.
ನನ್ ತೆಗಿ ನೋಡ್ಕೊಂಡು.
ಏನ್ ಬೆಟ್ಟನೇ ಎತ್ಬಿಟ್ಟಿದ್ದೀರಾ? ಡೇಂಜರ್ ಝೋನ್ ಅಂತೆ. ನಾನಂತೂ ಫಸ್ಟ್ ಹೋಗಲ್ಲ. ಫಸ್ಟ್ ಯಾರು ಹೋಗ್ತೀರಾ?
ಎಲ್ಲಿ ಅಲ್ಲಿ ಮನೆ ತಗೊಂಡೋಗ್ತೀವಿ ಮನೆ.
ಇಲ್ಲಿ ನೋಡಿದೀವಿ, ಈ ಕಡೆ ತಿರುಗಿ, ಈ ಕಡೆ ತಿರುಗಿ ದಿವ್ಯಾ.
ಒಂದಾಯ್ತು ಪಾಠ.
ಇದೇ ಚಕ್ರ ವ್ಯೂಹ ಇದು.
ಯಾವುದು ಏನಿದೆ ನೋಡಿ.
ಓ, ಕಲ್ಲೊಳಗಡೆ ಇದೆ ನೋಡಿ.
ಜಾರುತ್ತೆ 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 ಜಾರುತ್ತೆ.
ನಮ್ನ ಕರ್ಕೊಂಡು ಹೋಗೋರು ಯಾರು ಇಲ್ವಲ್ಲ ಕೀರ್ತನ.
ನಿನಗಾಗಿ ನಾನಿರುವೆ ಬಾವ. ಏ ಬೀಳದ ನಡಿ.
ಏ ಜೈ ಜೈ, ಜಾರುತ್ತೆ, ತುಂಬಾ ಜಾರುತ್ತೆ. ಶಿವ ಹಾಕೊಂಬಂದಷ್ಟೇ.
ಡೇಂಜರ್ ಝೋನ್ಗೆ ದಿವ್ಯಾ ಭಯಪಟ್ಟು ಕೂತ್ಕೊಬಿಟ್ಟಿದ್ದಾರೆ ಇಲ್ಲಿ.
ಕೀರ್ತನ ನೀನು ಹೋಗು, ಒಂದ್ ಸ್ವಲ್ಪ ಗೊತ್ತಾಗುತ್ತೆ.
ಹಾ, ಪಾಪ ಆ ಹುಡುಗಿ ಏಕೆ ನೀನು ಹೋಗಿ ಬಾ ಬಂದಿ.
ಬೇಡ, ಒಂಚೂರು ಇಷ್ಟು ದೂರ ಬಾ, ಇಲ್ಲಿ ಗೊತ್ತಾಗುತ್ತೆ.
ಏ ಹುಷಾರು ಬಾ, ಬೇಡ.
ಅಯ್ಯೋ ಬನ್ನಿ, ಬೇಡ. ಹೋಗ್ತಿದೀವ್ಯಾ?
ನೀನಾಮೇಲೆ
ಯಪ್ಪ, ನಾನೇನ ಭಯ ಆದ್ರೂ ಇಲ್ಲೇ ಕುತ್ಕೊಬಿಡ್ತೀನಿ.
ನಾವೇ ಬರಲ್ಲ, ನೀವು ದಿವ್ಯಾ ಬರ್ಬಾರ್ದು.
ನಾನು ನೋಡ್ತೀನಿ ಈಗ.
ಓಯ್ ಶಿವ ಹಾಕಿರೋ ರೈ, ಶಿವ ಹಾಕೊಂಡೆ ಬಾ, ಏನಾಗಲ್ಲ.
ಇಲ್ಲಿ ಹೆಂಗೈತೆ ಗೊತ್ತಾ?
ಶಿವ ಹಾಕೊಂಡೆ ಬಾ.
ಕಳ್ದೋಯ್ತಿಯ ಬಾ.
ಹಾ, ನಾನ್ ಬರೋದಪ್ಪ.
ಏಯ್
ಏ ಅಂತ ಬೀಳದೇನಾಗಲ್ಲ ಬಾ.
ನಾನ್ ಬರಲ್ಲ. ಏ, ನನ್ ಕಾಲೇ ಜಾರ್ತಾ ಇದೆ.
ಏ ಡೇಂಜರ್ ಝೋನ್ ಬೇರೆ, ಬಂದ್ಬಿಡಿ, ಬೇಡ.
ಶೂಟಿಂಗ್ ಆಗ್ತಾ ಇದೆ.
ಈಗ ವಿಡಿಯೋ ಮಾಡು ಇಬ್ಬರದು.
ಕಾವಿನ
ಈ ಕಡೆ ಬಾ, ಅವ್ರ ಈ ಕಡೆ ಹೋಗ್ಬೇಕು, ನೀನ್ ಆ ಕಡೆ ಹೋಗ್ಬೇಕು.
ಬನ್ನಿ ಬನ್ನಿ.
ಈ ಸ್ಲೋ ಮೋಷನ್ ಕವರ್ ಮಾಡ್ಕೊ ಬನ್ನಿ. ಈ ಕಡೆ ಈ ಕಡೆ ನಡ್ಕೊಂಡ್ ಬರ್ತೀವಿ. ಇಲ್ಲ, ಇದು ಮರ ಅಡ್ಡ ಬರುತ್ತೆ.
ಅಮ್ಮು, ಏನು ಹೇಳ್ತೀರಾ?
ಏನಿಲ್ಲ, ಒಂಥರ ಚೆನ್ನಾಗಿದೆ, ಒಂಥರ ಮಜವಾಗಿದೆ.
ಟ್ರಕ್ಕಿಂಗ್ ಹೇಗಿದೆ?
ಕ್ಯೂರಿಯಾಸಿಟಿ ಬಿಲ್ಡ್ ಆಗ್ತಿರುತ್ತೆ, ಆ ಕಡೆ ಏನೈತೆ ಈ ಕಡೆ ಏನೈತೆ ಅಂತ ನೋಡೋದು.
ಚೆನ್ನಾಗೈತೆ.
ಒಂಥರ ಎಕ್ಸ್ಪೀರಿಯನ್ಸ್, ಎಲ್ಲ ತರ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಂತಾರಲ್ಲ, ಇದನ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಷ್ಟೇ.
ಹೌದು ಹೌದು. ಅವರಿಬ್ರು ಎಲ್ಲೋದ್ರು? ಇಬ್ರು ಕಾಣಿಸ್ತೆ.
ಹುಷಾರು.
ಜಂಪ್ ಮಾಡ್ಬೇಕದ್ನ.
ನೀನೇ ಫಸ್ಟ್,
ಹಾ, ನೀನ್ ಮುಂದೆ ಇರೋ, ನೀನ್ ಫಸ್ಟ್ ಇಳಿಬೇಕು. ಹೊರಗೆ ನೀನು ಮುಂದೆ ಹೋಗೋಗೋ.
ನೀನೇ ಮುಂದೆ
ಈ ಕಡೆ ಜಂಪ್ ಮಾಡಮ್ಮ, ಈ ಕಡೆ ಜಂಪ್ ಮಾಡ.
ಬಾ, ಫಸ್ಟ್ ಇಳಿ ಬಾ ನೀನೆ.
ನಾನು ಫುಲ್ ಕೆಳಗೆ ಹೋಗ್ತೀನಿ.
ಎಲ್ಲಿಗೆ?
ಅಲ್ಲಿವರೆಗೂ
ಇಲ್ಲಿ
ಎಲ್ಲ ಹೇಳ್ಕೊಡ್ಬೇಕು. ಇದು ದೂರನಾ? ಅಯ್ಯೋ ಕಾಲ್ ಓಕೆ
ಎತ್ಕೊಂಬಿಡಿ ಹೋಗ್ಲಿ.
ಹಿಡ್ಕೋಬೇಕು, ಹಿಡ್ಕೋತಾಳ ಹೋದ್ರೆ.
ನಮ್ ದಿವ್ಯಾ ಯೋಚನೆ ಮಾಡ್ತಾಳೆ, ದಿವ್ಯಾ ನಮ್ಗೆ ಯಾರು ಇಲ್ಲ ಅಂತ.
ಟ್ರಕ್ಕಿಂಗ್
ನೆಕ್ಸ್ಟ್ ಇಯರ್
ಯಾವ್ದ್ಯಾವ್ದೋ ಪ್ಲೇಸು ಇಲ್ಲೆಲ್ಲ ಡೇಂಜರ್ ಅಂತ ಎಲ್ಲ ಬರ್ದಿದೆ, ಆದ್ರೂ ಕೂಡ ಇವ್ರು ಬಿಡ್ತಾ ಇಲ್ಲ. ಇನ್ನು ತುಂಬಾ ಇದೆ, ಅಲ್ಲೆಲ್ಲ ಹೋಗಕ್ಕಾಗಲ್ಲ. ಅಲ್ಲೆಲ್ಲ ಎಷ್ಟೊಂದು ಆರೋ ಮಾರ್ಕ್ ಎಲ್ಲ ಹಾಕಿದ್ದಾರೆ. ಓಕೆ, ಇನ್ನು ನಾವು ಮನೆಗೆ ಹೊರಡ್ತಾ ಇದೀವಿ. ಟೈಮ್ ಆಗ್ತಾ ಬರ್ತಾ ಇದೆ, ಜೊತೆಗೆ ಬಿಸಿಲು ಕೂಡ.
ಎಲ್ಲರಿಗೂ ಲೈಟಾಗಿ ಹೊಟ್ಟೆ ಹಸ್ತಾ ಇದೆ ಎಲ್ಲರಿಗೂ.
ಎಲ್ರಿಗೂ ಹೊಟ್ಟೆ ಎಸಿತಿದೆ, ಅದಕ್ಕೆ ಊಟ ಮಾಡ್ಬೇಕು.
ಅವ್ರು ಬೇರೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಥರ ಏನೋ ಶೂಟಿಂಗ್ ಮಾಡ್ತಾ ಇದ್ದಾರೆ.
ಹೋಗೋಣ, ಏನು ಕೆಲಸ.
ಏನು ಬೆಳಗ್ಗೆ ಸಂಜೆ ಒಂದೇ.
ಅದೊಂದೇ ಕಸ್ಟಮರ್ ಅವ್ರೆ.
ನಾವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಒಂದೇ ವಿಡಿಯೋ ಮಾಡ್ತಾ ಇಲ್ವಾ, ಹಾಗೆ ಅವರು.
ಎರಡಾಗೋದು.
ಅವ್ರಿಗಿಂತ ಫಾಸ್ಟ್ ಆಗಿದ್ದೀವಿ ನಾವು.
ಇದೇನ್ ದಬ್ಬ ದಬ್ಬ ಅಂತ ಆಗ್ತಾವ್ರ.
ಹೀರೋ
ಈ ಮುಂದೆ ಬಾ, ಏನಾಗಲ್ಲ. ಯಾಕೆ ಏನಾಗ್ತದೆ? ನಡ್ಕೋಬೇಕು. ಈಗ ಹೋಗಪ್ಪ ಮುಂದೆ.
ಇಲ್ಲೇ ಡೇಂಜರ್ ಜೋನ್.
ಒಂದ್ ನಿಮಿಷ, ಒಂದ್ ನಿಮಿಷ.
ಐ ಚಿಕ್ಕ ಮಕ್ಳು ನೀನೇನಾದ್ರೂ ಏನಾದ್ರು ರಾಮದ್ರ ಮಟ್ಟ ಕರ್ಕೊಂಡ್ರೆ ಹೆಂಗ್ ಕತೆ? ಶಿವ ಕೊಂಡೆ ಬಾ, ಸ್ಲಿಪ್ಪರ್ ಹಾಕೊಂಬರ್ಬೇಡ, ದೇವಸ್ಥಾನದಲ್ಲಿ ಹಂಗೆ ಹೋಗ್ಬೋದು.
ಟ್ರಕ್ಕಿಂಗ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ದಿವ್ಯಾ, ಕೀರ್ತನ ಹೇಳು ಕೀರ್ತನ.
ಈ ಡ್ರೆಸ್ ಟ್ರೆಕ್ಕಿಂಗ್ ಮಾಡಲ್ಲ, ಈ ಸ್ಲಿಪ್ಪರಲ್ಲಿ ಮೊದಲೇ ಮಾಡಲ್ಲ.
ಆದ್ರೂ
ಟ್ರಕ್ಕಿಂಗ್ ಅಂದ್ರೆ ಹೆಂಗಿರ್ಬೇಕು ಗೊತ್ತಾ? ಅದಕ್ಕೆ ಡ್ರೆಸ್ಸಿಂಗ್ ಸೆನ್ಸೇ ಬೇರೆ.
ಆಯ್ತು, ಇದು ಒಂಥರ ನಮ್ದು ಸ್ಮಾಲ್ ಟ್ರಕ್ಕಿಂಗ್.
ಟ್ರೆಕ್ಕಿಂಗ್ ಮಾಡಿದ್ರೆ ಫಸ್ಟ್ ಫೋನ್ ಹುಷಾರಾಗಿ ಬನ್ನಿ, ನೋಡ್ಕೊಂಡು ಅಲ್ಲಿ ಅಲ್ಲಿ
ನೋಡು.
ನೋಡಿ ಬೆಟ್ಟ.
ಹತ್ತಿದಾಯ್ತು, ಇವಾಗ ಇಳಿತಾ ಇದೀವಿ. ಬೈ ಬೈ.
ಇನ್ನು 5 ಮಿನಿಟ್ಸ್ ಇನ್ನು. ಏನ್ ತೋರಿಸ್ತಾ ಇದ್ದೀರಾ?
ಇವಾಗ ವ್ಯೂ ಪಾಯಿಂಟ್ ವ್ಯೂ.
ಹಾ, ನಡೀರಪ್ಪ ಮುಂದೆ. ಎಷ್ಟೊಂದು ತುಂಬಾ ಚೆನ್ನಾಗಿದೆ.
ಅಲ್ಲಿರುವುದು ನಮ್ಮನೆ, ನಾನು ಇಲ್ಲಿ ಬಂದೆ ಸುಮ್ಮನೆ.
ಇಲ್ಲಿ ಬಂದೆ ಟ್ರೆಕ್ಕಿಂಗ್ ಮಾಡಕ್ಕೆ. ಏನಾರು ಮಾತಾಡಂಗಿದ್ರೆ ಮಾತಾಡ್ಬಿಡಿ. ಏನಾರು ಸಬ್ಸ್ಕ್ರೈಬರ್ಗೆ ಏನಾರು ಹೇಳ್ತೀರಾ ಟ್ರೆಕ್ಕಿಂಗ್ ಬಗ್ಗೆ?
ಹೇಳಪ್ಪ, ನೀನು ಮಾಡೋದು ಲಾಸ್ಟಲ್ಲಿ.
ಸಬ್ಸ್ಕ್ರೈಬರ್ಗೆ ಏನು ಹೇಳಿ, ಚೆನ್ನಾಗಿದೆ.
ಪ್ಲೇಸ್ ಚೆನ್ನಾಗಿದೆ, ವಿಸಿಟ್ ಮಾಡಿ. ವೀಕೆಂಡ್ ರಾಮನಗರದಿಂದ 15 ಕಿಲೋಮೀಟರ್ ಆಗುತ್ತೆ.
ಲವರ್ಸ್ಗಂತೂ ಒಳ್ಳೆ ಸ್ಪೇಸ್ ನೋಡಿ, ಮಿಸ್ ಮಾಡ್ಕೊಬೇಡಿ.
ಏನು ಒಳ್ಳೆ
ಒಳ್ಳೆ ಜಾಗ.
ಜಾಗ
ಅವ್ರೇನು ಅಂತಲ್ಲ ಅವಾಗೇನು
ಪ್ಲೇಸು
ಅಲ್ಲ, ಏನು ಅಂದೆ ನೀನು? ಸ್ಪೇಸು.
ಮೊಬೈಲ್ ಸ್ಪೇಸ್ ಅಂತ ನೋಡಿ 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 ಅದೇ ಬಂತು ಅಷ್ಟೇ ಬೈಗೆ.
ಹೌದಾ?
Welcome back to our YouTube channel.
ಇನ್ನು ಜೋರಾಗಿ ಹೇಳ್ಬೇಕು, ಆಯ್ತು, ಜೋರಾಗಿ ಮಾತಾಡಿ.
Today's third video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.